ಬಹುಶಃ ನಾನ್ ಹೇಳೋದಿಷ್ಟೇ, ಒಂದು ವಿರೋಧ ಪಕ್ಷವಾಗಿ ಭಾರತೀಯ ಜನತಾ ಪಕ್ಷ ಕೆಲಸ ಮಾಡುವಂತಹ ಜವಾಬ್ದಾರಿ ನಮ್ಮ ಮೇಲೆ ಎಲ್ಲರ ಮೇಲೆ ಕೂಡ ಇದೆ. ಅದನ್ನ ನಾವು ಪ್ರಾಮಾಣಿಕವಾಗಿ ವಿರೋಧ ಪಕ್ಷದ ಸ್ಥಾನದಲ್ಲಿದ್ದು ನಾವೇನನ್ನ ಮಾಡಬೇಕು, ಜನಸಾಮಾನ್ಯರಿಗೆ ಅನ್ಯಾಯ ಆದಾಗ, ರೈತರುಗಳಿಗೆ ಅನ್ಯಾಯ ಆದಾಗ, ಸಾರ್ವಜನಿಕರಿಗೆ ಅನ್ಯಾಯ ಆದಾಗ ಇದನ್ನ ಪ್ರತಿಭಟಿಸಿ ಸರ್ಕಾರವನ್ನ ಎಚ್ಚರಿಸಿ ಸರ್ಕಾರವನ್ನ ಸರಿದಾರಿಗೆ ಪ್ರಯತ್ನವನ್ನ ತರುವಂತ ತರುವಂತಹ ಪ್ರಯತ್ನ ಮಾಡುವ ಜವಾಬ್ದಾರಿ ಭಾರತೀಯ ಜನತಾ ಪಕ್ಷದ ಮೇಲಿದೆ.
Eight sixteen ಇದು B J P protest Pranesh speech. ಇದು ಫೈವ್ ಒನ್ ಚೇಂಜ್ ಮಾಡ್ಕೊಂಬಿಡಿ. ಪ್ರಾಣೇಶ್ ಸ್ಪೀಚ್ ಅಂತ, ಪ್ರಾಣೇಶ್ ಪ್ರಾಣೇಶ್ ಸ್ಪೀಚ್.
ಬಂಧುಗಳೇ, ಇದು ರಾಜಕಾರಣ ಅಲ್ಲ. ಏನ್ ಹೇಳ್ತಾ ಇದ್ದಾರೆ ಭಾರತೀಯ ಜನತಾ ಪಕ್ಷದವರು, ರಾಜಕಾರಣಕ್ಕೋಸ್ಕರ ಈ ತರದ ಹೋರಾಟಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಮ್ಮ ಆಡಳಿತ ಪಕ್ಷದವರ ಒಂದು ನಿರಂತರವಾದಂತಹ ಒಂದು ಕೂಗು.
ಓಕೆ ಸರ್. ಹಾಂ.
ನೀವು ಸರಿದಾರಿಯಲ್ಲಿ ನಡೆದಾಗ ನಾವು ಯಾತಕ್ಕೋಸ್ಕರ ಹೋರಾಟವನ್ನ ಮಾಡ್ಬೇಕಾಗುತ್ತೆ, ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಇವತ್ತು ನಮ್ಮ ಜವಾಬ್ದಾರಿ ಏನಿದೆ ಅಂತ ಹೇಳಿದ್ರೆ, ರೈತರುಗಳಿಗೆ ಆಗ್ತಿರುವ ಅನ್ಯಾಯವನ್ನ ಸರಿಪಡಿಸಿ ಅವನ ಬದುಕನ್ನ ಹಸನ ಮಾಡುವಂತಹ ಜವಾಬ್ದಾರಿ ನಮ್ಮ ಮೇಲಿದೆ. ನಿಮ್ಮ ಮೇಲಿದ್ದಂತ ಜವಾಬ್ದಾರಿ, ನೀವು ಆ ಜವಾಬ್ದಾರಿಯನ್ನ ಮರ್ತಿದ್ದೀರಿ, ಅವ್ರನ್ನ ಬೀದಿಗೆ ಹಾಕುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ. ಆಗ ನಾವು ಕಣ್ಮುಚ್ಕೊಂಡು ಕೂರ್ಬೇಕೆ? ಕಣ್ಮುಚ್ಕೊಂಡು ಕೂರ್ಬೇಕೆ? ಇದು ಭಾರತೀಯ ಜನತಾ ಪಕ್ಷದ ರಾಜಕಾರಣಕ್ಕೋಸ್ಕರ ಹೋರಾಟನ? ಇದು ರೈತರ ಬದುಕಿಗೋಸ್ಕರ ಹೋರಾಟ. ಇದರೊಳಗಡೆ ನಮ್ಮೆಲ್ಲರ ಬದುಕಿನ ಹೋರಾಟ. ಹಾಗೆ ಈಗಾಗಲೇ ಜೀವರಾಜರು ಹೇಳಿದಾಗೆ ಕೇವಲ ರೈತರಲ್ಲ, ಇಲ್ಲಿರುವಂತ ಜನಸಾಮಾನ್ಯರ ಇವತ್ತು ನೀವು ಮನೆ ಕಟ್ಟಿ ವಾಸ ಮಾಡ್ತಿರುವಂತ ಜಾಗವನ್ನ ನಿಮಗೆ ಉಳಿಸಿಕೊಡುವಂತಹ ಒಂದು ಪ್ರಯತ್ನದ ಹೋರಾಟ. ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಬಹುಶಃ ಭಾರತೀಯ ಜನತಾ ಪಕ್ಷ ಏನಾದ್ರೂ ತನ್ನ ಸಂಘಟನೆಯನ್ನ ಬಲ ಮಾಡದೆ ತನ್ನಷ್ಟಕ್ಕೆ ತಾನೇ ಇದ್ದಿದ್ರೆ ಇವತ್ತು ಈ ದೇಶದ ಪರಿಸ್ಥಿತಿ ಏನಾಗ್ತಿತ್ತು, ಈ ರಾಜ್ಯದ ಪರಿಸ್ಥಿತಿ ಏನಾಗ್ತಿತ್ತು, ಈ ಜಿಲ್ಲೆಯ ಪರಿಸ್ಥಿತಿ ಏನಾಗ್ತಿತ್ತು, ಈ ದತ್ತಪೀಠದ ಪರಿಸ್ಥಿತಿ ಏನಾಗ್ತಾ ಇತ್ತು ಅಂತ ಹೇಳಿ ನೀವು ಒಮ್ಮೆ ಹಿಂತಿರುಗಿ ನೋಡುವಂತ ಕೆಲಸವನ್ನ ಮಾಡಿ. ನನ್ನೆಲ್ಲ ನನ್ನೆಲ್ಲ ಹಿಂದೂ ಬಾಂಧವರಲ್ಲಿ ಒಂದು ವಿನಂತಿಯನ್ನ ಮಾಡ್ಕೊಳ್ತೇನೆ.
ಈ ಕೆಟ್ಟ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಈ ಕೆಟ್ಟ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದೂವರೆ ವರ್ಷಗಳು ಕಳೆದಿದೆ. ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಕ್ಕೆ ನಯಾ ಪೈಸಾ ಬಿಡುಗಡೆ ಮಾಡದಲ್ಲೇ ಬರೀ ಭ್ರಷ್ಟಾಚಾರದಲ್ಲಿ ತನ್ನ ಅಧಿಕಾರದ ಅವಧಿಯನ್ನ ಪೂರ್ಣಗೊಳಿಸುವತ್ತ ಈ ಸರ್ಕಾರ ದಾಪುಗಾಲನ್ನು ಇಟ್ಟಿದೆ. ಹಲವಾರು ಅತ್ಯಾಚಾರಗಳು, ಹಲವಾರು ಹತ್ಯೆಗಳು, ಭ್ರಷ್ಟಾಚಾರಗಳು ಈ ಸರ್ಕಾರದ ಮೇಲಿರ್ತಕ್ಕಂಥ ಮುಖ್ಯಮಂತ್ರಿ ಆದಿಯಾಗಿ ಅವರ ಇಲಾಖೆಯ ಹಲವಾರು ಸಚಿವರ ಮೇಲೆ, ಅಧಿಕಾರಿಗಳ ಮೇಲೆ ಇವತ್ತು ಭ್ರಷ್ಟಾಚಾರದ ಆರೋಪಗಳು ನೇರವಾಗಿ ಕೇಳಿ ಬರ್ತಾ ಇದೆ. ನೂರಾರು ರೈತರ ಆತ್ಮಹತ್ಯೆ ಆಗಿದೆ, ಹಲವಾರು ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಈ ಸರ್ಕಾರದಿಂದ. ಆದ್ರೆ ಈ ಸರ್ಕಾರ ಇನ್ನೂ ಎಚ್ಚೆತ್ಕೊಂಡಿಲ್ಲ. ಭಾರತೀಯ ಜನತಾ ಪಾರ್ಟಿಯ ನಮ್ಮೆಲ್ಲ ನಾಯಕರುಗಳು ಹೇಳ್ತಾ ಇದ್ರು, ಸರ್ಕಾರಕ್ಕೆ ನಾವು ಆರು ತಿಂಗಳು ಒಂದು ವರ್ಷ ಕಾಲಾವಕಾಶ ಕೊಡಬೇಕು. ಆ ಸರ್ಕಾರ ಮಾಡುವಂತ ಕೆಲಸಗಳ ಮೇಲೆ ಅವ್ರಿಗೂ ಒಂದಷ್ಟು ಸಮಯ ಕೊಡ್ಬೇಕಾಗತ್ತೆ ಯಾವುದೇ ಸರ್ಕಾರ ಬಂದ್ರೆ ಅಂತ. ಆರು ತಿಂಗಳು ಕಳೆದು ಹದಿನೆಂಟು ತಿಂಗಳಾಯ್ತು. ಹದಿನೆಂಟು ತಿಂಗಳಾದ್ರೂ ಈ ಸರ್ಕಾರ ಈ ರಾಜ್ಯದ ಬೊಕ್ಕಸವನ್ನ ಖಾಲಿ ಮಾಡ್ಲಿಕ್ಕೆ ಅಷ್ಟೇ ಈ ಸರ್ಕಾರ ಉಳ್ಕೊಂಡಿದೆ. ನಮ್ಮ ಕ್ಷೇತ್ರದ ಶಾಸಕರು ಇರ್ಬೋದು, ಇಲ್ಲಿನ ಉಸ್ತುವಾರಿ ಮಂತ್ರಿಗಳಿರ್ಬೋದು, ಕೇವಲ ನಾಮಕಾವಸ್ಥೆ ಶಾಸಕರು, ನಾಮಕಾವಸ್ಥೆ ಉಸ್ತುವಾರಿಗಳಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ಮಾಧ್ಯಮದವರ ಹತ್ರ ಒಂದು ಮಾತನ್ನ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ. ದಯಮಾಡಿ ಭಾರತೀಯ ಜನತಾ ಪಾರ್ಟಿಯ ಶಾಸಕರುಗಳು, ಭಾರತೀಯ ಜನತಾ ಪಾರ್ಟಿ ಅಧಿಕಾರ ಇದ್ದಾಗ ನೀವು ಪ್ರಶ್ನೆಯನ್ನ ಕೇಳಿ ನೀವು ಈ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ನೀವು ನಮ್ಮ ನಾಯಕರುಗಳನ್ನ ಕೇಳ್ತಾ ಇದ್ರಲ್ಲ, ಇವತ್ತು ನೀವು ಕಾಂಗ್ರೆಸ್ನ ಶಾಸಕರುಗಳನ್ನ, ಕಾಂಗ್ರೆಸ್ನ ಮಂತ್ರಿಗಳು ಬಂದಂತ ಸಂದರ್ಭದಲ್ಲಿ ಒಂದೂವರೆ ವರ್ಷದಿಂದ ಚಿಕ್ಕಮಗಳೂರು ಜಿಲ್ಲೆಗೆ ಯಾವ ರೀತಿಯಾದ ನಿಮ್ಮ ಕೊಡುಗೆ ಇದೆ, ಎಷ್ಟು ಹಣವನ್ನ ಈ ಜಿಲ್ಲೆಗೆ ತಂದಿದ್ದೀರಿ, ನೀವು ಅದನ್ನ ಬಿಡುಗಡೆ ಮಾಡ್ಬೇಕಲ್ವಾ? ನಾವು ನಮ್ಮ ಶಾಸಕರುಗಳು, ಅದರಲ್ಲೂ ವಿಶೇಷವಾಗಿ ಸನ್ಮಾನ್ಯ ಸಿ ಟಿ ರವಿ ಅವರು ತಂದಿರ್ತಕ್ಕಂಥ ಅನುದಾನದಲ್ಲಿ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಇನ್ನೂ ಕೆಲಸ ಆಗ್ತಾ ಇದೆ. ಆ ಕೆಲಸಕ್ಕೆ, ಆ ತಂದಿರುವಂತ ಹಣಕ್ಕೆ ಮತ್ತೆ ಗುದ್ಲಿ ಪೂಜೆ ಮಾಡುವಂತದ್ದು, ಮತ್ತೆ ಟೇಪ್ ಕಟ್ ಮಾಡುವಂತ ಕೆಲಸವನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ನಾಚಿಕೆ ಆಗಲ್ವಾ ನಿಮಗೆ? ನಾಚಿಕೆ ಆಗಲ್ವಾ ಈ ಸರ್ಕಾರಕ್ಕೆ, ಇಲ್ಲಿನ ಶಾಸಕರಿಗೆ, ಇಲ್ಲಿ ಉಪ ಉಸ್ತುವಾರಿ ಮಂತ್ರಿಗಳಿಗೆ? ಈಗ ಲ್ಯಾಂಡ್ ಜಿಹಾದ್ಗೆ ಇಳಿದಿದ್ರಿ ನೀವು. ಹಿಂದೂಗಳ ಮೇಲೆ ಆಕ್ರಮಣಕಾರಿ ನಿಮ್ಮ ಸರ್ಕಾರದಲ್ಲಿ ಎಷ್ಟು ಮಾಡಬೇಕು ಎಲ್ಲತ್ತೂ ಮಾಡೇ ಆಯ್ತು. ಈಗ ರೈತರ ಪಹಣಿ ಮೇಲೆ ನಿಮ್ಮ ಕಣ್ಣು ಬಿದ್ದಿದೆ, ಹಿಂದೂಗಳ ದೇವಸ್ಥಾನಗಳ ಮೇಲೆ ನಿಮ್ಮ ಕಣ್ಣು ಬಿದ್ದಿದೆ ಇವತ್ತು. ಅಂದ್ರೆ ನಿಮ್ಮ ಓಟನ್ನ ಬಲಪಡಿಸ್ಕೊಳ್ಳಿಕ್ಕೆ, ಅಲ್ಪಸಂಖ್ಯಾತರ ಓಲೈಕೆ ಮಾಡ್ಲಿಕ್ಕೆ ಇವತ್ತು ಹಿಂದೂ ದೇವಸ್ಥಾನಗಳ ಮೇಲೆ, ಮುಜರಾಯಿ ದೇವಸ್ಥಾನಗಳ ಮೇಲೆ, ಬಡ ರೈತರ ಜಮೀನಿನ ಮೇಲೆ ಇವತ್ತು ನೀವು ಕಣ್ಣು ಹಾಕಿದಿರಿ. ಲ್ಯಾಂಡ್ ಜಿಹಾದ್ ಇವತ್ತು, ಲ್ಯಾಂಡ್ ಜಿಹಾದ್ಗೆ ಇವತ್ತು ನೀವು ಕೈ ಹಾಕಿದ್ರಿ. ನೀವು ನಿಮಗೆ ಈ ಶಾಪ ತಟ್ಟೋದೇ ಬಿಡೋದಿಲ್ಲ. ಹಿಂದೂ ದೇವಸ್ಥಾನಕ್ಕೆ ನೀವು ಕೈ ಹಾಕಿದಿರಿ, ಈ ಶಾಪ ನಿಮಗೆ ತಟ್ಟೋದ್ರೆ ಬಿಡೋದಿಲ್ಲ. ಅದರ ಪರಿಣಾಮವಾಗಿ ನಿಮ್ಮ ಮಂತ್ರಿ ರಾಜೀನಾಮೆ ಕೊಟ್ಟಿದ್ದಾರೆ, ನಿಮ್ಮ ಮೇಲೆ ಇವತ್ತು ಎನ್ಕ್ವೈರಿ ನಡೀತಾ ಇದೆ. ನೀವು ರಾಜೀನಾಮೆ ಕೊಡುವಂತ ಕಾಲ ದೂರ ಇಲ್ಲ. ಮುಖ್ಯಮಂತ್ರಿ ಸ್ಥಾನಕ್ಕೆ ನೀವು ರಾಜೀನಾಮೆ ಕೊಡುವಂತ ಕಾಲ ಹತ್ರ ಬರುತ್ತೆ. ಇದಕ್ಕೂ ನೀವು ನಮ್ಮ ಹಿಂದೂಗಳ ನಿಮ್ಮ ಹಿಂದೂಗಳ ದೇವಸ್ಥಾನಕ್ಕೆ ನೀವು ಕೈ ಹಾಕಿದಿಲ್ಲ ಇವತ್ತು, ಅದರ ಪರಿಣಾಮವನ್ನು ನೀವು ಅನುಭವಿಸ್ತೀರಿ ಇವತ್ತು.
ಇವತ್ತು ಭಾರತೀಯ ಜನತಾ ಪಾರ್ಟಿ ಅಧಿಕಾರವನ್ನು ನಡೆಸ್ತಾ ಇದ್ದಂತ ಸಂದರ್ಭದಲ್ಲಿ ಹಲವಾರು ರೈತ ಸಂಘಟನೆಗಳು, ಹಲವಾರು ದಲಿತ ಸಂಘಟನೆಗಳು ಕೂಡ ಬಾಯಿ ತೆರೀತಾ ಇತ್ತು. ನನಗೆ ಒಂದು ಆಶ್ಚರ್ಯ ಏನು ಅಂತಂದ್ರೆ, ಇವತ್ತು ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳನ್ನ ಎಸ್ ಸಿ ಎಸ್ ಟಿ ಸಮುದಾಯದ ಹಣವನ್ನ ನೇರ ಚುನಾವಣೆಗೆ ಬಳಸಿದಂತ ಸರ್ಕಾರ ಅದು ಕಾಂಗ್ರೆಸ್ ಸರ್ಕಾರ. ಆದ್ರೂ ಕೂಡ ಒಂದೇ ಒಂದು ಧ್ವನಿಯನ್ನು ಕೂಡ ಯಾವುದೇ ಸಂಘಟನೆಗಳು ಹೇಳ್ದೇ ಇರ್ತಕ್ಕಂಥದ್ದು, ಸರ್ಕಾರವನ್ನ ಕೇಳದೆ ಇರ್ತಕ್ಕಂಥದ್ದು ನನಗೆ ಹಲವು ಅನುಮಾನಗಳಿಗೆ ಕಾರಣವನ್ನು ಮಾಡ್ಕೊಡ್ತಾ ಇದೆ. ಇವತ್ತು ನೇರವಾಗಿ ಚುನಾವಣೆಯಲ್ಲಿ ಬಳಸಿದ್ದಾರೆ. ಅಕೌಂಟಿಗೆ ಸಾಬೀತಾಗಿದೆ. ಮತ್ತು ಸಿದ್ದರಾಮಯ್ಯ ನೂರ ಎಂಬತ್ತೇಳು ಕೋಟಿ ನೂರ ಎಂಬತ್ತೇಳು ಕೋಟಿ ಅಂತಕ್ಕಂಥದ್ದನ್ನ ಭಾರತೀಯ ಜನತಾ ಪಾರ್ಟಿ ಹೇಳಿದ್ರೆ ಅವರು ನೂರ ಎಂಬತ್ತೇಳು ಕೋಟಿ ಅಲ್ಲ, ಬರೇ ಎಂಬತ್ತೇಳು ಕೋಟಿ ಮೋಸ ಆಗಿದೆ ಅಂತ ಸ್ವತಃ ಸಿದ್ದರಾಮಯ್ಯನವರು ಒಪ್ಕೊಂತಾರೆ. ಆದ್ರೂ ಕೂಡ ಈ ದೇಶದ ಜನ, ಈ ನಾಡಿನ ಜನ ಮಾತಾಡಲ್ಲ ಯಾಕೆ ಅಂತಕ್ಕಂಥ ಪ್ರಶ್ನೆ. ಇವತ್ತು ನಿರಂತರವಾಗಿ ರೈತರ ಸವಲತ್ತುಗಳನ್ನ ಇವತ್ತು ಕಸಿತಾ ಇದ್ದಾರೆ. ಇವತ್ತು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಕೃಷಿ ಸನ್ಮಾನ ಯೋಜನೆಯಲ್ಲಿ ಯಾವುದೇ ದಾಖಲೆಗಳನ್ನ ಕೇಳದೆ ಪ್ರತಿ ರೈತನ ಕುಟುಂಬಗಳಿಗೆ ನಾಲ್ಕು ಸಾವಿರ ರೂಪಾಯಿಗಳನ್ನ ಹಾಕ್ತಾ ಇತ್ತು. ಈಗ ಯಾಕೆ ಆಗ್ತಾ ಇಲ್ಲ ಸಿದ್ದರಾಮಯ್ಯನವರು? ನಾವು ರೈತರ ಪರ ಅಂತ ಹೇಳ್ತಾ ಇದ್ದಂತ ಸಿದ್ದರಾಮಯ್ಯ ಯಾಕೆ ನೀವು ದುಡ್ಡು ಹಾಕ್ತಾ ಇಲ್ಲ ಅಂತಕ್ಕಂಥದ್ದನ್ನ ಯಾವ ರೈತ ಸಂಘಟನೆಗಳು ಕೇಳ್ತಾ ಇಲ್ಲ. ಹಾಲಿಗೆ ಪ್ರೋತ್ಸಾಹ ಧನವನ್ನ ಕೊಟ್ಟರು ಯಡಿಯೂರಪ್ಪನವರು. ರೈತ ಮಹಿಳೆಗೆ ಹಾಲನ್ನ ಕರೀತಾ ಇರ್ತಕ್ಕಂಥ ಮಹಿಳೆಗೆ ಪ್ರೋತ್ಸಾಹ ಧನ ಕೊಟ್ಟು ಅವರ ಬಾಳನ್ನ ಹಸನು ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಾಲ್ಕು ರೂಪಾಯಿ ಐದು ರೂಪಾಯಿಯನ್ನ ಕೊಟ್ಟರು. ಈಗ ಅದನ್ನ ನಿಲ್ಲಿಸಿದ್ದಾರೆ. ಇವತ್ತಿನ ತನಕ ಒಂದೇ ಒಂದ್ ಸಾರಿ ಕೊಟ್ಟಿದ್ದಾರೆ. ಯಾಕೆ ಅಂತ ಯಾವ ಆ, ಒಕ್ಕೂಟಗಳು ಕೇಳ್ತಾ ಇಲ್ಲ, ಯಾವ ರೈತ ಸಂಘಟನೆಗಳು ಕೇಳ್ತಾ ಇಲ್ಲ, ಯಾಕೆ ಅಂತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ.
Suddi eighteen ಸದಾ ನಿಮ್ಮೊಂದಿಗೆ.